ಸೊ ಅದು ಐಸ್ ತೆಗೆದ್ರು ಮಷಿನ್ ನೋಡೋದು, ರೋಡ್ ಮ್ಯಾಗಿಂದ ಐಸ್ ತೆಗಿತದಲ್ಲ ಈಗ ಹಿಂಗೆಲ್ಲ ಕಟ್ ಮಾಡಿರ್ತದಲ್ಲ ಇದು ರವು ಹಿಂಗೆ ರೋಡ್ ಮ್ಯಾಗಿಂದು ಪ್ಯಾಕ್ ಆಗಿದ್ದು ಅದು ಮಷಿನ್ ಇದು. ಅಂತಂದ್ರೆ ಪೂರಾ ತೆಗೆದೇ ಮಾಡ್ತಾ ಹೊರ ಬಾಜು ಕಡ್ತದ. ಆ ಡೀಪ್ ಫ್ರಿಜ್ ನಮ್ಮ ಮನ್ಯಾಗಿಂದ ಒಂದು ಡೀಪ್ ಫ್ರಿಜ್ ಒಂದು ಒಂದು ಇದು ತೊಗೊಂಡ್ರೆ ಆಗಲ್ಲ. ಇನ್ನು ನೋಡ್ರಿ ಇಂಥ ಇದ್ರ. So hi, good morning, good ಮುಂಜಾನೆ ಎಲ್ರಿಗೂ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾ ಇವತ್ತಿರೋ ಜಾಗ ಎಲ್ಲಪ್ಪ ಅಂದ್ರೆ ಪಾಂಗ್ ಅಂತೇಳಿ. ಈ ಪಾಂಗ್ಲೆ ನಾವು ಎಲ್ಲಿ ಹೊಂಟಿದಪ್ಪ, ಮನಾಲಿ ಹೋಗೋದದ. ಸೊ ರಾತ್ರಿನೇ ಹೋಗ್ಬೇಕಂದೇವು, ರಾತ್ರಿ ನಿನ್ನೆ ಬಿಡಲಿಲ್ಲ ಅವರು, ಬಿಡ್ಲಾ ಬಿಟ್ಟು ನಮಗೆ ಚಳಿ ಬಿಟ್ಟಿತ್ತು. ಸೊ ಅದಕ್ಕೆ ಇಲ್ಲೇ ಒಂದು ಹೋಟೆಲ್ ನೋಡಿದೆ, ಈ ಹೋಟೆಲ್ದಾಗೆ ಮಲ್ಕೊಂಡು. ಸೊ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಸಂಗಡ ಶಿವಮೊಗ್ಗದ ಒಂದು ಫ್ಯಾಮ್ಲಿ ಇತ್ತಲ್ಲ, ಸೊ ಅವ್ರ ಗಾಡಿ ಏನು ಮಾಡಿದ್ರೆ ಈಸ್ಟ್ರೋಮ್ ಅವರು ಅವರು ನಮ್ಮ ಕೈಯಾಗ ಕೊಟ್ಟಿಗೆ ಅವರು ಮನಾಲಿಗೆ ಹೋಗ್ಬಿಟ್ರು ಲಾರ್ಯಾಗ. ಸೊ ಈಗ ನಾವು ಮೂವರು ಇದ್ದೇವೆ, ಮೂವರು ಒಂದೊಂದು ಗಾಡಿ ತೊಗೋಬೇಕು. ನಾನು ಅದೊಂದು ಗಾಡಿ ಅದ, ಇದೊಂದು ಅದೊಂದು. ಸೊ ಈ ಗಾಡಿ ತೊಗೊಂಡು ಈಗ ನಾವು ಮನಾಲಿ ಹೋಗ್ಬೇಕು. ಮನಾಲಿ ಹೋಗ್ಬೇಕಂದ್ರೆ ಒಂದು ನೂರು ಕಿಲೋಮೀಟ್ರ್ ರೋಡ್ ಖರಾಬ್ ಅದ. ಸೊ ನೋಡ್ತೀವಿ ಗುಡ್ಡದ ಮ್ಯಾಗ ಹೋಗ್ಬೇಕು ಈ ಸೀದಾ, ಈ ರೋಡ್ ಹಿಂಗೆ ಕಚ್ಚಾ ರೋಡ್ ಅದ. ಸೊ ಅದಕ್ಕೆ ಈಗ ನಮಗ ಜಲ್ದಿ ರೆಡಿ ಆಗಿದ್ದೇವೆ ಈಗ. ಸೊ ಅಂದ್ರೂ ಮೈನಸ್ ಟೆನ್ ತನ ಅದ ಇಲ್ಲಿ ಈಗ ಪ್ರೆಸೆಂಟ್. ಸೊ ಅದಕ್ಕೆ ಈಗ ಸೀದಾ ಮನಾಲಿ ಹೋಗಮಿ, ಅಲ್ಲಿ ಹೋಗಮಿ ಬರ್ರಿ. ಒಂಥರ ವಿಚಿತ್ರ ಇದಪ್ಪ ಅದು ಗಾಡಿ. ನೋಡ್ರಿ ಹೋಗೋ ಮೇಲೆ ಬಾಯ್. ಹಾಂ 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 ನೋಡ್ರಿ ಪೂರ ಗುಡ್ಡ ಇರ್ಬೇಕದು. ಅವ್ರ ಲಾರ್ಯಾಗ ಹೋದರು, ಅವ್ರ ಗಾಡಿ ನಮ್ಮ ಕೈ ಕೊಟ್ಟರು. ಹಾಂ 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 ಈಗ ನಾವು ತೊಂಬತ್ತು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು. ಅದು ಮ್ಯಾಗ ಐಸ ಚಳಿ. ಐಸ ರಾತ್ರಿ ಬಾಗನ ಐಸ್ ರಾತ್ರಿ ಏನ್ರ ಹೋಗಿದಂದ್ರೆ ನಾವು ಇಲ್ಲೇ ಸಿಗ್ಬಿಡ್ತೇವೆ, ಸಿಕ್ಕಾಬಿಡ್ತೇವೆ ನಾವು. ಅದೇ ಮೈನಸ್ ಫಿಫ್ಟೀನ್ ರಾತ್ರಿ ಎಷ್ಟು ಯಾರಿಗೂ ಇಂಥ ಚಳಿಯಾಗ ಫುಲ್ ಜಾಮ್ ಆಗ್ಬಿಟ್ಟದ. ಈ ಕಡೆ ತಗೋಬೇಕು, ಆ ಕಡೆ ತಗೋರಿ. ಹಾಂ ರೀ, ಕಾಲು ಜಾರುತ್ತವ. ಹಾಂ, ಫುಲ್ ಐಸ್, ನೀರು ಐಸ್ ಬಿದ್ದು ಪೂರ ಕಾಲ ಜಾರ್ತವ. ಈ ಕಡೆ ಈ ಕಡೆ ಬರತ್ತಾನಿಲ್ಲ ಈ ಕಡೆ. ಕಾಲು ಸ್ಲಿಪ್ ಅಲ್ತವ. ಈ ರೋಡ್ ಮ್ಯಾಗ ಐಸ್ ಬಿದ್ದದ, ಕಾಲ್ ಬ್ರೇಕ್ ಹಚ್ಚಿದ್ರ ಕಾಲ್ ಹಚ್ಚಿದ್ರ ಜಾರುತ್ತದ, ನಿಂತ ನಿಂತಲ್ಲೇ ಬೀಳುತ್ತಿದ್ದೇವೆ ಇಲ್ಲಿ. ಪೂರಾ ಐಸ್ ಹಾಕಿ ಪೂರಾ ಐಸ್ ಬಿದ್ದಿ ಶಿವ ಶಿವ. ನೋಡ್ರಿ ಇಲ್ಲಿ ಈ ಫಸ್ಟ್ ಆಫ್ ಹೇಳ್ತೀನಿ, ಮನಾಲಿತ್ತು ಲೇ ರೋಡಿಗೆ ಅಟ್ಟ ಬರ್ಲಿಕ್ಕೆ ಹೋಗ್ಬೇಡ್ರಿ, ರೋಡ್ ಖರಾಬ್ ಅದ, ಐಸ್ ಸ್ನೋ ಜಾಸ್ತಿ ಬೀಳುತ್ತೆ ಈ ಸಲ.
ಅದ್ರಾಗರೆ ಯಾರು ಬರ್ಲಿಕ್ಕೆ ಹೋಗ್ಬೇಡ ಅಂತ ನಾ ಹೇಳ್ತೀನಿ ನೋಡ್ರಿ. ಯಾಕಂದ್ರೆ ರೋಡ್ ಭಾಳ ಖರಾಬ್ ಅದ. ಅದ್ರಾಗ ಬೇರೆ ಐಸ್ ಬಂದು ನೀ ಬಿದ್ದಿರ್ತದಲ್ಲ, ಆ ನೀರು ಏನು ಮಾಡ್ತದ, ಕೊನೆ ಕಲ್ಲಾಗಿರ್ತದ, ಫುಲ್ ಕಾಲು ಇಟ್ಟರೆ ಜಾರುತ್ತದ. ಸೊ ಅದಕ್ಕೆ ಹೇಳ್ತೀನಿ, ಯಾರು ದಯವಿಟ್ಟು ಈ ಕಡೆ ಬರ್ಲಿಕ್ಕೆ ಹೋಗ್ಬೇಡ್ರಿ. ಹಂಗೆ ರೋಡ್ ಆಗತನ, ರೋಡ್ ಆಗ್ಬೇಕೆ ಬರ್ರಿ. ಅಲ್ಲಿ ತನ ಇಪ್ಪತ್ತು ಕಿಲೋಮೀಟ್ರ್ ಒಂದು ಹತ್ತು ಸತಿ ಬಿದ್ದು ಗಾಡಿಗಳು. ಯಾಕಂದ್ರೆ ಐಸ್ ಮ್ಯಾಗ ಹೋಗಿದ ಗಾಡಿ ಸ್ಲಿಪ್ ಆಗ್ತವ ಆಟೋಮೆಟಿಕ್. ಇದು ಎರಡು ಸಲ, ಅದೆರಡು ಸಲ. ಸೊ ಗಾಡಿ ಮಾತ್ರ ಹೆವಿ ಇದಾಲತ್ತ, ಸ್ಕಿಡ್ಲತ್ತದ. ನಡಿ ನೋಡು, ಮ್ಯಾಗ ಹೋದ ಐಸ್ ಮುಗೀತದ. ಹಾಂ, ಮುಗೀತದ. ಇವ್ ನಾವು ಸಾಕಾಯ್ತು ಐಸ್.
ಎಷ್ಟು ಕಿಲೋಮೀಟರ್
ಮ್ಯಾಗ ಹೋದ್ರೆ ಐಸ್ ಮುಗೀತದ ನೋಡ್ರಿ. ಶಿವ. ಹಾಂ, ಅದ್ರಾಗ ಈ ಗಾಡಿ ಒಂದು ಇವತ್ತು ನಾನು ಕೊಳ್ಳಿ ಬಿದ್ದದ. ಫುಲ್ ಹ್ಯಾಂಗಂದ್ರೆ ಐಸ ಚಡ್ಡದ ಫುಲ್ ಅದ, ಮ್ಯಾಗ ಚಾಕಕ್ ಸ್ಲಿಪ್ ಅಲ್ಲತ್ತದ. ಕಾಲು ಹಚ್ಚನು ಕಾಲು ಹಚ್ಚರ್ನು ನಿಂದ್ರಲ್ಲ ಕಾಲು, ಯಾಕಂದ್ರೆ ಕಾಲು ಸ್ಲಿಪ್ ಆಗ್ತದ. ಸೊ ಅಂತೂ ಕೆಳಗಿಳಿದೆವು ಈಗ. ಫುಲ್ ಮೋಸ್ಟ್ ಡೇಂಜರ್ ಇರ್ತದೆ. ಇಪ್ಪತ್ತೈದು ಕಿಲೋಮೀಟ್ರ್ ಮಾತ್ರ ಭಾಳ ಡೇಂಜರ್ ಅದ. ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್, ಆ ಮೂವತ್ತು ಕಿಲೋಮೀಟ್ರ್ ಮಾತ್ರ ಹೋಲಿಗೆ ಈ ಕಡೆ ಹೋಲಿಕೆ ಹೋಗ್ಬಾರ್ದಂತೆನ. ಈ ರೋಡ್ ಕೆಳಗೆ ಬರ್ನ ಆಗಿರ್ಬೇಕು, ಬಟ್ ಮ್ಯಾಗ ಹೋಗ್ಬೇಕಾದ್ರೆ ಡೇಂಜರ್, ಭಾಳ ಡೇಂಜರ್ ಅದ. ಮ್ಯಾಗಿನ ಬಂದು ಸರ್ಚುಬಲ್ ಬಂದೇವು ಈಗ. ಈ ಸರ್ಚುಬಲ್ಲಿ ಸ್ವಲ್ಪ ಚಾಯಿ ಕುಡ್ದು ಇಲ್ಲಿಂದ ಮತ್ತೆ ಹೋಗ್ಬೇಕು ಮುಂದೆ. ಚಾಯಿ ಕುಡ್ದು ಎರಡು ನೂರು ಕಿಲೋಮೀಟ್ರ್ ಹೋಗ್ಬೇಕು ಈಗ Manali. One seventy seven right. Petrol ಹಾಕ್ಬೇಕಪ್ಪ ನೋಡೋದಕ್ಕೆ.
ಹಾ, ಮತ್ತೆ ಇದು ಅದಲ್ಲ ಮತ್ತೆ ಟ್ಯಾಂಕ್ನಾಗ ಅದ ನೋಡಲ್ಲಿ, ಆ ಟ್ಯಾಂಕ್ನಾಗ ಅದಲ್ಲ ಹಾಕು.
ದೇವಿನಂತ ಗಾಡಿ ಪೆಟ್ರೋಲ್ ಹಾಕ್ಬೇಕು ಅದಕ್ಕೆ. ಹಾಂ, ಇಲ್ಲಿದ್ರಾಗ
ಅದ
ಏನಿಲ್ಲ, ಹದಿನೈದು ಲೀಟ್ರ್ ಇದಕ್ಕೆ ಹಾಕ್ಯಾರ ಅವರು. ನಡಿ ತೆಗಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ ನಡಿ. ನಡ್ರಿ ಅಲ್ಲಿ ಚಾಲು ಮಾಡ್ರಿ. ಹಾಂ, ಟವಲ್ ಬಿತ್ತು ಅಲ್ಲೇ ಕೆಸರಾಗ ಅಲ್ಲೇ ಬಿಟ್ಟು ಬಂದ. ಯಪ್ಪ, ಸುಜುಕಿ ವಿಸ್ಟ್ರಮ್ ತಗೋದ್ರೆ ಆತದಲ್ಲ, ಅದತ್ತ ಅದ ನಡ್ಸದ್ರ ನಡ್ದ. ಹಾಂ, ಏನು ನಡು ಗಾಡಿ ತಗೋದ್ರೆ ಆತದ.
ಹಾ ಮತ್ತೆ ನಾವು ನಮ್ ಗಾಡಿ ಚೆನ್ನಾಗಿದ್ರೆ ಸಾಕು, ಇದೆಲ್ಲ ಯಾಕೆ?
ಹಾಂ, ಬಾ. ನೂರ ಇಪ್ಪತ್ತೊಂಬತ್ತು ರೇಂಜ್ ತೋರಿಸುತ್ತದ ನೋಡ್ರಿ. ಸ್ವಲ್ಪ ಹೊಡಿ, ಸ್ವಲ್ಪ ಬಾ ಜಲ್ದಿ, ಗಾಡಿ ಸ್ಪೀಡ್ ಸೊಕಾಸ್ ಹಾಕೊಂಡಿದಿ. ಚಲೋ ನೋಡ್ರಿ,
ಅಣ್ಣ ಮತ್ತೆ ನಿಂದಿರ್ಬಾರ್ದು, ಬರ್ತಾ ಕೊಡಿ ಗಾಡಿ.
ಬಾನಿ ಎಲ್ಲ ಹೇಳ್ತೀನಿ. Sir, K K fourteen E S double two double two. ಹಾಂ, ಅಷ್ಟೆಲ್ಲ ಇದು ಮಾಡಿ ಸರ್ಚಿಗೆ ಬಂದೆವು. ಇಲ್ಲಿ ಸರ್ಚಿಗೆ ಬರ್ನ ಇಲ್ಲಿ ಗಾಡಿ ಬಿಡ್ಲಾಗ್ಯಾರ ಈಗ ಪೂರಾ. ಈಗ ಟ್ರಕ್ನ ಹಾಕೊಂಡು ಹೋಗ್ಬೇಕತ್ ಹಂಗೆ ತಿಳಿಯಲಾಗ್ಯದ ಹ್ಯಾಂಗೆ ಮಾಡ್ಬೇಕಂತೇಳಿ ಈಗ. ಊರು ಬರ್ತದಲ್ಲ ಸರ್ಚುದಾಗ ಇಲ್ಲಿ ಬಿಡಲ್ಲ ಪಾಸ್ ಗಾಡಿ ಬಿಡು, ಒಟ್ಟು ಟ್ರಕ್ನ ಹಾಕೊಂಡು ಹೋಗ್ಬೇಕಂತ. ಅಲ್ಲಿಂದ ಮುಂದೇನೋ ಯಾವುದೋ ಒಂದು ಬಾರ್ಲೆಚ್ಚ ಏನೋ ಅಲ್ಲಿಂದಲ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟು ಚಲೋ ಇರುತ್ತೆ ರೋಡ. ಅದಕ್ಕೆ ಟ್ರಕ್ನ ಹಾಕೊಂಡು ಹೋಗ್ಬೇಕು ಅಂದ್ರೆ ಟ್ರಕ್ ಒಂದು ಸಿಗಲ್ಲಾಗ್ಯಾವ, ಗಾಡಿ ಬೀಳ್ಲಾಗ್ಯಾರ ಇಲ್ಲಿ. ಈ ಮನಾಲಿ ಲೇಹ್ ರೋಡು ಇನ್ನು ಮುಂದೆ ಬರೇಬಾರ್ದಂತ ಅನ್ ಅನ್ಸುತ್ತೆ ನಂಗೆ ರೀ.
ಇಲ್ಲಿ ನಡ್ಬರ್ಕ್ ಮಂದಿ ಇರ್ಲಿಕ್ಕ ಟೆಂಟ್ ಅವ. ಇಂಥ ಚಳಿಯಾಗ ಏನು ಇರ್ತಾರೋ ಏನು ಸುದ್ದಿ ಈ ಥರ. ಇದು ವರ್ಷ ನೈಟ್ ಇರ್ತಿದ್ದಿಲ್ಲ ಪ್ರತಿ ವರ್ಷನೂ. ಯಾಕೆ ಹೋದ ವರ್ಷ ಬಂದಿದ್ದ, ಹತ್ತು ವರ್ಷ ಬಂದಿದ್ದ, ಇಟ್ಟೆಲ್ಲ ಐಸ್ ಇದ್ದಿಲ್ಲ, ಸ್ವಲ್ಪ ಇತ್ತು ಮ್ಯಾಗ. ಬಟ್ ಈ ವರ್ಷ ಭಾಳ ಅಂತ ಗಾಡಿ ಬಿಡ್ಲಾರ್ದಂಗೆ ಐಸ್ ಆಗ್ಯದಂತ ನಾನು ಅದೇ ಪರೇಶಾನ್ ಆಗೇನಿ. ಇಲ್ಲ ಸೊ ಕಿಟ್ ಖರಾಬ್ ಅದ, ಅದಕ್ಕೆ ಹೋಗ್ಬಿಡ್ಲತ್ತಾರ ಅವರು. ಇಲ್ಲಿ ನೋಡ್ರಿ ಹಂಗದ ಪೂರ ರೋಡ್ ಏನು ಹೋಗ್ಯದ, ಸುಮ್ಮ ಐಸ್ ಬಿದ್ದಿ ಸುಮ್ಮ ಟ್ರ್ಯಾಕ್ಟರ್ ಲಾರಿ ಕಾರ್ ತಿರುಗಾಡಿ ಸೊ ಐಸ್ ನೀರು ಸರ್ದದಲ್ಲ, ಹಿಂಗಾಗಿ ಎಲ್ಲರೂ ಬಿದ್ದು ಏನ್ರಿ ಆಗಪ್ಪಿಗೆ ಅಂತೇಳಿ ಟೂ ವೀಲರ್ ಬ್ಯಾನ್ ಮಾಡಿರು. ಸೊ ನಾವು ನಿಂತೇವು ನಿಂತೇವು ಟ್ರಕ್ಕೇ ಬರಲಿಲ್ಲ. ಚಲೋ ಮೂರು ನಾಲ್ಕು ಗಂಟೆ ಅವರು ಹೋಲ್ ಹೋಲ್ ಬಿಡ್ರಿ ಅಂತಂದರು. ನಮ್ಗೆ ಅಷ್ಟೇ ಅವ್ರು ಹೇಳ್ದಕ್ಕೆ ನಾವು ಹೋಗೋದಕ್ಕೆ ಬರಬರಾಗ್ಯದ. ಸೊ ಮ್ಯಾಗ ಸ್ವಲ್ಪ ಐಸ್ ಸ್ನೋ ಜಾಸ್ತಿ ಅದಂತ ನೋಡೋಣ ನೋಡ್ರಿ ಮ್ಯಾಗ ಹೆಂಗದ ಬೋ. ಸೊ ಅದು ರೋ ಬ್ರಿಡ್ಜ್ ಬರ್ಕೊಂಡದಲ್ಲ, ಅದಕ್ಕೆ ಬಂದ್ ಮಾಡ್ರು ನೋಡ್ರಿ. ಈಗ ಸ್ನೋ ನೋಡ್ರಿ ಪೂರಾ, ಓ ಪೂರಾ ರೋಡ್ ಅಂತ ದೊಡ್ಡ ರೋಡ್ ಅದ, ಸ್ನೋನು ರೋಡ್ ತುಂಬ ಬಿದ್ದದ ಹಂಗೆ ಫುಲ್ ವೈಟ್ ಹಾಸಿಗೆ ಹಾಸ್ದಂಗೆ. ಸೊ ಅದು ಐಸ್ ತೆಗೆದ್ರು ಮಷಿನ್ ನೋಡುದು, ರೋಡ್ ಮ್ಯಾಗಿಂದ ಐಸ್ ತೆಗಿತದಲ್ಲ ಈಗ ಹಿಂಗೆಲ್ಲ ಕಟ್ ಮಾಡಿರ್ತದಲ್ಲ ಇದು ರವು ಹಿಂಗೆ ರೋಡ್ ಮ್ಯಾಗಿಂದು ಪ್ಯಾಕ್ ಆಗಿದ್ದು ಅದು ಮಷಿನ್ ಇದು. ಹಾ ಡೀಪ್ ಫ್ರಿಜ್ ನಮ್ಮ ಮನ್ಯಾಗಿಂದ ಒಂದು ಡೀಪ್ ಫ್ರಿಜ್ ಒಂದು ಒಂದು ಇದು ತೊಗೊಂಡ್ರೆ ಆಗಲ್ಲ. ಇನ್ನು ನೋಡ್ರಿ ಇಂಥ ಇದ್ರಂದು ಹೊಂಟಿದ್ದೆ ನಾವು ಪೂರಾ ದಡ್ಡ ಬಿದ್ದಂಗೆ ಆಯ್ತು ನಮಗೆ. ಹನ್ನೆರಡು ದಿನ ಆಯ್ತು ತಿರ್ಗಾಡ್ತಿದ್ದೆವು. ಅವ್ವ ಇಂಥರ್ದಾಗ ಇಲ್ಲಿ ಇಂಜನ್ ಕಂಪನಿ ಬಿದ್ದ ಗಾಡಿದು. ಸೊ ಇಲ್ಲಿ ನೋಡ್ರಿ ಹೆಂಗದ ಐಸ, ಫುಲ್ ಪ್ಯಾಕ್ ಆಗಿತ್ತು. ಕಟ್ ಮಾಡೋ ಮಷೀನ ಕಟ್ ಮಾಡಿ ರೋಡ್ ಮಾಡಿಬಿಟ್ಟದ. ಇಂಥ ರೋಡಿ ಅದಕ್ಕೆ ಟೂ ವೀಲರ್ ಬಿಡ್ಲಾಗ್ಯಾರ, ಎಲ್ಲಿ ಸ್ಕಿಡ್ಡಾಗ ಬೀಳಬೇಕೆ ಅಂತೇಳಿ. ಇಟ್ಟು ಐಸ್ನ ನೋಡ್ತೀನಿ ಅನ್ಕೊಂಡಿದ್ದಿಲ್ಲ ಬಿಡು ಜೀವನದಾಗ, ಇಂಥವೆಲ್ಲ ಐಸ್ ನೋಡ್ತೀನಿ. ಎಷ್ಟು ಬೇಕು ಐಸ ಪೂರ ಎಲ್ಲ ಕಡೆ ಐಸ್ ನೋಡು ಪೂರ, ಎಷ್ಟು ಬೇಕು ಎಷ್ಟು ಎಷ್ಟು ಅಂತೀರ ಅಷ್ಟು ಐಸ್ ನೋಡು. ಇಲ್ಲಿ ಒಬ್ಬನೇ ಇದ್ದೀನಿ, ಯಾರೊಬ್ಬರು ಎಷ್ಟು ಬೇಕು ಐಸ್ ರೀ ಕಿಲ್ಲ ಹಂಗದ ನಮ್ಮ ಗಾಡಿ ಸುಜುಕಿ ವಿಸ್ಟ್ರೋಮ್. ಟಾಟಾ ಟಾಟಾ ತಣಗಪ್ಪ ಬಕ್ಕು ದಣದಿದೆ ತಣಗ.
ಇದ್ರಾಗ ಇಟ್ಟನ ಐಫೋನ್, ಇದ್ರಾಗ ಇಟ್ಟನ ಬಿದ್ದೈತೆ, ಹುಡುಗರಕ್ಕೆ ಹೋಗ್ಯಾರ. ಶಿವ ಎಂಥವ್ರಪ್ಪ ಇವರು. ಇಲ್ಲಿ ನೆಟ್ವರ್ಕ್ ಬರಲ್ಲ, ಏನೂ ಬರಲ್ಲ ಯಾರಿಗೆ. ಹಾಂ, ನಾಡುಗೆ ನೀವು ಕರ್ಕೊಂಬಂಟ್ರನ. ಹೈರಾಣದಪ್ಪ, ನೋಡೋದಿಲ್ಲ ಬಿಡೋದಿಲ್ಲ ಸುಮ್ಮ ಹೈರಾಣ ಹತ್ತು ಬಿಡು. ಅದೇ ಎಪ್ಪತ್ತು ಎಪ್ಪತ್ತೆಂಟು ಸಾವಿರ ಕೊಟ್ಟು ನೋಡ್ರಿ ಮೊಬೈಲ್ ಮೊನ್ನೆ ಐಫೋನ್ ಫಿಫ್ಟೀನ ಕೈ ತಂದ್ರೆ ಹಂಗೆ. ಆಹಾ ಹಾ, ಐಸ್ ನೋಡ್ರಿ ಹೆಂಗದ. ಹೂ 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 ಹಾಂ ಟಿಶ್ಕೆ ಬಂದ್ ನೋಡು ಅಲ್ಲಿ. ಇಲ್ಲೇ ಅದ ಬರ್ರಿ, ಎಂಥ ಸಣ್ಣ ಮನುಷ್ಯರು. ಇಲ್ಲಿ ನೋಡ್ರಿ ಸ್ನೋ ಜಾಸ್ತಿ ಐತೆ, ಇಲ್ಲಿ ಸೈಡಿಗೆ ಹಾಕಿ ಹೋಟೆಲ್ ಬಲ್ಲಿ. ಯಾಕಂದ್ರೆ ಸ್ನೋ ಇಲ್ಲಿ ಹಂಗಂದ್ರೆ ಸ್ವಲ್ಪ ಬಂದು ಮತ್ತೆ ಹೋಗ್ಬಿಡ್ತದ. ಸ್ನೋ ನೋಡ್ರಿ ಹೆಂಗದ, ಗಾಳಿ ಈ ಕಡೆ ಅದಲ್ಲ ಹೋತ ಸ್ನೋ. ಸ್ನೋ ಐತೆ ಚಲೋ ಆಗ್ತದ. ಅದಕ್ಕೆ ಇಲ್ಲಿ ಸ್ವಲ್ಪ ಸೈಡಿಗೆ ಚಾಯ್ ಕುಡಿಯಮ್ಮ ಅಂಕ ಹೋಟೆಲ್ದಾಗ ಚಾ ಕುಡ್ದು ಹೋಗಮ್ಮ. Let's go ಅಂದಾರೆ ಚಲೋ. ಸ್ನೋ ಅಂದ್ರೆ ಹೆಂಗಂದ್ರೆ ಒಂದು ಎರಡು ನಿಮಿಷ ಬರ್ತದೆ, ಎರಡು ನಿಮಿಷ ಹೋಗ್ತದ. ಸೊ ಸ್ನೋ ಹೋಗ್ತಿರಿ, ಬಿಸಿಲು ಬಂದು ಮತ್ತೆ ನಾಳೆ ಬಂತು ನೋಡ್ರಿ, ಮುಂದೆ ಕ್ಲಿಯರ್ ಆಯ್ತು ಪೂರಾ. ಸೊ ಹೋಗಮ್ಮ. ನಮ್ಗೆ ಇನ್ನೊಂದು ಏನಪ್ಪ ಟೆನ್ಷನ್ ಅಂದ್ರೆ ಈ ಗಾಡಿಗೆ ಎಣ್ಣೆ ಒಂದು ಅರವತ್ತು ಅರವತ್ತೇಳು ತೋರಿಸ್ತದ. ಎಪ್ಪತ್ತು ಕಿಲೋಮೀಟ್ರ್ ಬಿಟ್ಟು ಪೆಟ್ರೋಲ್ ಬಂಕ್ ಅದತ್ತ, ದೊಡ್ಡ ಮುಷ್ಕಿಲ್ ಅದ. ಇದೆಲ್ಲ ಗಾಡಿ ಈಗ ಈ ಕಡೆ ಸ್ಟಾಪ್ ಮಾಡ್ರಿ. ಈಗ ಈಗ ಆ ಕಡೆ ಬಿಡ್ತಾರ ಲೇ ಲೇ. ಈ ಲಾರಿಗಳು ಇಷ್ಟು ಬೀಳ್ತಾರ, ಟೂ ವೀಲರ್ ಬೀಳಾಗ್ಯಾರ. ಅಂತೂ ಇಂತೂ ನಾವು ಟೂ ವೀಲರ್ ಮ್ಯಾಗೆ ಬಂದೇವು, ಅದೆಲ್ಲ late Manali. But heavy road ಅದ, ಹೆವಿ ಡೇಂಜರ್ ಅದ ರೋಡ. ಯಾರೂ ಸಾಹಸ ಮಾಡೋಕೆ ಹೋಗ್ಬೇಡ್ರಿ ಅಂಕತನ ಅಂತಿನ ರೋಡ್ ಮಾಡತನ. ರೋಡ್ ಆಯ್ತು, ಮತ್ತು ಸ್ನೋನು ಹಾಗೆ ಬೀಳ್ತದ. ಸ್ನೋ ಈ ವರ್ಷ ನಿಮ್ಗೆ ಯಾವ ಟೈಮಿಗೆ ಸ್ನೋ ಮಾಡತ್ತ ಹೇಳಕ್ ಬರಲ್ಲ. ಅಲ್ಲಿ ರಾತ್ರಿ ಸ್ನೋ ಆಗ್ಯದ, ಮುಂಜಾನೆ ತನ ಜಾಮ್, ರೋಡ್ ಮ್ಯಾಗ ಜಾಮ್, ನಾಲ್ಕಷ್ಟು ಬೀಳುತ್ತವ ಗಾಡಿಗಳು. ಸೊ ಅದಕ್ಕೆ ಈ ಸಲ ಸ್ವಲ್ಪ ಸ್ನೋ ಇದು ಸಲ ಭಾಳ ಇದಾಗ್ಯದ. ಸ್ವಲ್ಪ ಹುಷಾರ್ಲೆ ಈ ಸಲ ಹತ್ತಿರ ಮನಾಲಿ ಬಿಡಲ್ ನೋಡ್ಯಾರ. First of all check post ಬಲ್ ಬಿಡಲ್ಲ ಯಾರ. ನಾವು ಚೆಕ್ ಪೋಸ್ಟ್ ಬಲ್ ಏನೋ ತಿಗ್ಲ ತಿಪ್ಪಡಿ ಮಾಡಿ ಹಂಗೆ ಹಿಂಗೆ ಮಾಡಿ ಹೆಂಗೋ ಮಾಡಿ ಬಿಡ್ಸ್ಕೊಂಡ್ ಬಂದೆವು. ಒಟ್ಟ ಬಿಡ್ಲಾಗ್ಯಾರ, ಹೊಲಕ್ಕೆ ಹೋಗ್ಬೇಡ್ರಿ ಲೇಟು ಮನಾಲಿ. ಆಯ್ತು, ಈ ಮನಾಲಿ ಏನೊಂದು ನೂರು ಕಿಲೋಮೀಟ್ರ್ ಹೋಯ್ತು, ಖುಷಿ ಆಯ್ತಪ್ಪ ಮನುಷ್ಯ, ಸಮಾಧಾನ ಐತಿ ಈಗ. ಜಿಸ್ಪಾ, ಈ ಜಿಸ್ಪಾ ಊರು ನೋಡ್ರಿ ಎಷ್ಟು ಗ್ರೀನ್ ಇರ್ತದೆ ಯಾವಾಗಲೂ, ಇಷ್ಟೇ ಇರ್ತಾವ ಇದು ಗ್ರೀನರಿ. ನಾ ಮೊದಲು ಬಂದಾಗ ನೋಡಿ ಇಷ್ಟು ಜಿಸ್ಪಾ ದಾಂಡತನ ಇಟ್ಟಿರ್ತದ. ಈ ಜಿಸ್ಪಾ ಸಿಸು ಪೂರಾ ಒಂಥರ ಸ್ವಿಟ್ಜರ್ಲ್ಯಾಂಡ್ ಕಂಡಂಗ ಫುಲ್ಲು ಗ್ರೀನರಿ ಇದು. ಯಾರು ಏ ಮೇಡಮ್ ನೋಡಿಲ್ಲ ನೋಡಿಲ್ಲ ಬಾ ಅಲ್ವಾ ಅಲ್ಲಿ. ಸೊ ಅಟಲ್ ಟುನಲ್ ಇದೆ ನೋಡ್ರಿ, Rohtang, Atal tunnel Rohtang. Project Deepak, welcome to Chandra bridge. So Atal tunnel ನೋಡ್ರಿ ಇದು ಹತ್ತು ಸಾವಿರ ಹೈಟಿಗೆ ಅದ ಇದು.
ಸೊ ಹೈಯೆಸ್ಟ್ ರೇಟೆಡ್ ಬಂದ್ರೆ ಹತ್ತು ಸಾವಿರದ ಎಪ್ಪತ್ತೈದು ಫೀಟ್ ಹೈಟಿಗೆ ಇದು ಟುನಲ್ ಅದ. ಹತ್ತು ಕಿಲೋಮೀಟ್ರ್ ಅದ ಅದು. ಇಂಡಿಯಾದಾಗೇನು ಹೈಯೆಸ್ಟ್ ಹೈಟಿಗೆ ಇದ್ದಂಥ ಟುನಲ್ ಅದು. Tunnel Border Road Organisation Atal Tunnel. ಈಗ ಸೀದಾ ಮನಾಲಿಗೆ. ಸೊಯ್ ಒಳಗೆ ನೋಡ್ರಿ ಹಂಗದ ಫುಲ್ ಒಳಗೊಂಥರ ಯಾವುದೋ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಹೋದಂಗೆ ಅದ ಇದು. ಹತ್ತು ಕಿಲೋಮೀಟ್ರ್ ಇದು ಪೂರಾ ಹಿಂಗೆ ನೋಡ್ರಿ ಒಳಗೆ ಹಂಗದ ಫುಲ್ ಲೈಟಿಂಗ್ ಗೀಟಿಂಗ್ ಹಾಕಿ ಒಳಗೆ ಎಕ್ಸಿಟ್ ಎಕ್ಸಿಟ್ ಎಲ್ಲ ಬರ್ದಾರ ಅಲ್ಲಿ. ಎಲ್ಲಿ ಬೇಕಲ್ಲಿ ಅಲ್ಲಿ ಏನೇ ಎಮರ್ಜೆನ್ಸಿ ಇದ್ರೂ ಎಕ್ಸಿಟ್ ಆಗ್ಬೋದು ಅದ್ರಾಗ. ಮತ್ತು ಎಷ್ಟು ಸ್ಪೀಡ್ ಹೋಗುತ್ತೆ ನಿಮ್ಮ ಗಾಡಿ ಅಂತ ಅನ್ನೋದನ್ನು ತೋರಿಸ್ತೀರಿ. ಹೊರಗಾದೆ ನೋಡು, ಒಂಬತ್ತೇನು ಒಂಬತ್ತುವರೆ ಕಿಲೋಮೀಟ್ರ್ ಆಗ್ತದ. ಹತ್ತಲ್ಲ, ಒಂಬತ್ತು ಒಂಬತ್ತುವರೆ ಕಿಲೋಮೀಟ್ರ್ ಆಗ್ತದ. Thank you and visit again. Thank you so much. ಮತ್ತೆ ಬರ್ತೀವಿ. ಈಗ ಇಲ್ಲಿಂದ ಮನಾಲಿ ಒಂದು ಮೂವತ್ತು ಕಿಲೋಮೀಟ್ರ್ ನೋಡಪ್ಪ. ಅಂತೂ ಅಂತೂ ಮನಾಲಿ ಮುಟ್ಟಿದೆವು. ಇಲ್ಲಿ ಮುಟ್ತೀವಿ ಇಲ್ಲ ಅನ್ಕೊಂಡು ಆಗಿದ್ದು ಮುಂಜೆ ಬಿಡ್ಲಾಗಿರಲ್ಲ ಪೊಲೀಸರು. ಒಂಥರ ಚಲೋ ಅದ ಬಿಡು ಅದೆಲ್ಲ ಮನಾಲಿ, ಸೇಮ್ ನಮ್ಮ ಊಟಿ ಇದ್ದಂಗೆ. ಅದೇನು ಕಾಣುತ್ತಲ್ಲ ಪೂರಾ ಫ್ಲಡ್ಡಾಗಿ ಹರ್ಕೊಂಡು ಹೋಗಿದೆ ಅದು. ಸೊ ಮಾಲ್ ರೋಡಿಗೆ ಹೋಗ್ತದ. ಮನಾಲಿ ಮಾಲ್ ರೋಡ್ ಬಲ್ಲೇ ರೂಮ್ ಅದ ಅದು. ಇಲ್ಲಿ ನೋಡ್ಬೇಕಪ್ಪ ಟ್ರಾಫಿಕ್ ರೀ, ಟ್ರಾಫಿಕ್ ಟ್ರಾಫಿಕ್ ಇರ್ತದೆ ಇಲ್ಲಿ. ಹ್ಞೂ ಪಾ ಇದೇ mall road, Manali mall road ಅಂತೇಳಿ. ಸೊ ಇದು ವಾಜಪೇಯಿ ಅವ್ರ ಮೂರ್ತಿ. ಇದನ್ನು ವೋಟಿಂಗ್ ಇದ್ದಂಗೆ ಕಾಣ್ತದೆ ಇವತ್ತು ಯಾಕೋ. ಇವತ್ತು ಇಲ್ಲಿ ವೋಟಿಂಗ್ ಅದಪ್ಪ ಇವತ್ತು ಕರೆಕ್ಟ್, ಅದಕ್ಕೆ ಇಷ್ಟು ಮಂದಿ ಅದ ಅಲ್ಲಿ. ಸೊ ನೋಡಪ್ಪ ಎಲ್ಲ ನಾವು ರೂಮ್ ಹಿಡ್ದಪ್ಪ ಎಲ್ಲ ಹೋಗಿ. ನೋಡ್ರಿ ಹ್ಞೂ ಇದೇ ಹೋಟೆಲ್ ನೋಡ್ರಿ. ನಮಸ್ತೆ ಮೇಡಮ್. ಕರ್ನಾಟಕ
My God, <laughs> फिर से पहुंच गए मनाली।
ಯಾ ಡೈರೆಕ್ಟ್ ತುಮಾರ ಪಾರದ ಅದೆಲ್ಲ ಇಳಿತನ ಬೈಕೋತ ಇವಿದಿಪ್ಪು. ನಮಸ್ತೆ ಫ್ರೆಂಡ್, ಇದು ನಮ್ಮ ರೂಮ್ ನೋಡ್ರಿ. First class Manali mall road nearest. ಥೋಡ ಪಾನಿ ಪಾಟ್ಲ ಪಾನಿಗೆ ಬರ್ಲಿಕ್ಕೆ ರೂಮಿಗೆ ಬಂದಿದ್ದು. ಈಗೆಲ್ಲ ಫ್ರೆಶ್ ಆಗಿ ಸ್ವಲ್ಪ ಮಾರಿ ಮಣ್ಣ ಎಲ್ಲ ಒಣಗಿ ಹೋಗ್ಯದ. ಸ್ವಲ್ಪ ಕೈಕಾಯಿ ತೊಗೊಂಡು ಸ್ವಲ್ಪ ಆಮ್ಯಾಗ ಮಾಲ್ ರೋಡಿಗೆ ಹೋಗ್ತಾವೆ, ಮತ್ತು ಆಮ್ಯಾಗ ಸಿಗ್ತೀನಿ ತಗೋರಿ.